8ನೇ ತರಗತಿ ವಿದ್ಯಾರ್ಥಿಗಳಿಗೆ Edu all-rounder ಚಾನೆಲ್ಗೆ ಸ್ವಾಗತ. ಈ ದಿನ ನಿಮ್ಮ ಒಂದು ಚಿಕ್ಕ ಪದ್ಯ For a 5-year-old English ಪದ್ಯ, ಇದನ್ನು ನೋಡೋಣ. ಬರೆದವರು ಫ್ಲೂರ್ ಆಡ್ಕಾಕ್. ಕವಯಿತ್ರಿ ಬಗ್ಗೆ ಇಲ್ಲಿ ಪ್ರಾರಂಭದಲ್ಲೇ ಕೊಟ್ಟಿದ್ದಾರೆ. Fleur Adcock is a British citizen who was born in New Zealand in 1934. 1934ರಲ್ಲಿ ನ್ಯೂಜಿಲ್ಯಾಂಡ್ನಲ್ಲಿ ಇವರ ಜನನವಾಯಿತು. ಇವರು ಬ್ರಿಟಿಷ್ ನಾಗರಿಕರು. She worked as a librarian in London. ಲಂಡನ್ನಲ್ಲಿ ಗ್ರಂಥಪಾಲಕರಾಗಿ ಇವರು ಕೆಲಸವನ್ನು ಮಾಡಿದ್ದಾರೆ. She has also edited the Faber Book of 20th Century Women's Poetry. The Faber Book of 20th Century Women's Poetry ಅನ್ನುವ ಒಂದು ಪುಸ್ತಕವನ್ನು ಕೂಡ ಇವರು ಸಂಪಾದಿಸಿದ್ದಾರೆ. Many of her poems are about the everyday experience of a woman as a wife and a mother. ಅವರ ಅನೇಕ ಕವನಗಳಲ್ಲಿ ನಾವು ಏನನ್ನು ನೋಡ್ತೀವಿ ಅಂತಂದರೆ ದೈನಂದಿನ ಅನುಭವಗಳು, ಒಬ್ಬ ಮಹಿಳೆಯಾಗಿ, ಒಬ್ಬ ಪತ್ನಿಯಾಗಿ, ತಾಯಿಯಾಗಿ ಅವರ ದೈನಂದಿನ ಅನುಭವಗಳನ್ನು ಅವರ ಪದ್ಯಗಳಲ್ಲಿ ನಾವು ನೋಡ್ತೀವಿ ಅಂತ. The poem For a 5-year-old, ಈ 5 ವರ್ಷದ ಹುಡುಗನಿಗೆ ಅಥವಾ 5 ವರ್ಷದವರಿಗೆ ಅನ್ನುವ ಈ ಪದ್ಯ ಏನು ಹೇಳ್ತದೆ? Tells us about the contradictions in our dealings. ನಮ್ಮ ನಡವಳಿಕೆಯಲ್ಲಿರುವ ವಿರೋಧಾಭಾಸಗಳ ಬಗ್ಗೆ ಇದು ನಮಗೆ ತಿಳಿಸಿಕೊಡ್ತದೆ ಅಂತ ಈ ಪದ್ಯ. There is a difference between what we preach and what we really practice. ನಾವು ಏನು ಬೋಧನೆ ಮಾಡ್ತೀವಿ ಮತ್ತು ನಾವು ಹೇಗೆ ನಡೆದುಕೊಳ್ತೀವಿ ಅನ್ನೋದರ ಬಗ್ಗೆ ಅನ್ನುವುದರಲ್ಲಿ ಸಾಕಷ್ಟು ವ್ಯತ್ಯಾಸಗಳಿವೆ, ಡಿಫ್ರೆನ್ಸ್. ನಾವು ಹೇಳುವುದೇ ಒಂದು, ಮಾಡುವುದೇ ಒಂದು, ಸಾಕಷ್ಟು ಡಿಫ್ರೆನ್ಸ್ ಇದೆ, ವ್ಯತ್ಯಾಸ ಇದೆ. ಅದರ ಬಗ್ಗೆ ಈ ಕವನ ನಮ್ಮ ಗಮನವನ್ನು ಸೆಳೆಯಲು ಇಷ್ಟಪಡ್ತದೆ ಅಂತ. ಈಗ ನೇರವಾಗಿ ಕವನವನ್ನು ನೋಡೋಣ. A snail is climbing up the window sill. A snail, snail ಅಂದರೆ ನಿಮಗೆ ಗೊತ್ತಿದೆಯೋ ಇಲ್ವೋ, ಸ್ನೇಲ್ ಅಂದರೆ ಕನ್ನಡದಲ್ಲಿ ನಾವು ಬಸವನ ಹುಳು ಅಂತ ಹೇಳ್ತೀವಿ. ಸ್ನೇಲ್ ಅಂದರೆ ಬಸವನ ಹುಳು. ಈಗ ನಾನು ಅದನ್ನು ಎಷ್ಟೇ ವರ್ಣನೆ ಮಾಡಿದ್ರು ಕೆಲವೊಬ್ಬರಿಗೆ ಗೊತ್ತಾಗ್ತಾ ಇರ್ಬೋದು. ಆದ ಕಾರಣ ಒಂದು ಆ ಸ್ನೇಲ್ದ ಚಿತ್ರವನ್ನು ತೋರಿಸ್ತೀನಿ ನೋಡಿ. Into your room after a night of rain. ಆ ಬಸವನ ಹುಳು ನಿಮ್ಮ ಕೊಠಡಿಗೆ ಬಂತು. ಯಾವಾಗ? After a night of rain, ಒಂದು ಮಳೆಯ ರಾತ್ರಿಯ ನಂತರ ಆ ಬಸವನ ಹುಳು ನಿಮ್ಮ ಕೊಠಡಿಗೆ ಬಂದಿದೆ, ನಿಮ್ಮ ಕೋಣೆಗೆ ಬಂದಿದೆ. You call me in to see. ನೀನು ನನ್ನನ್ನು ಅದನ್ನು ನೋಡಲು ಕರೆದೆ. And I explain, ನಾನು ನಿನಗೆ ವಿವರಣೆ ಮಾಡಿದೆ, ಎಕ್ಸ್ಪ್ಲೇನ್ ಮಾಡಿದೆ, ವಿವರಿಸಿದೆ. That it would be unkind to leave it there. ಇದು ಅದನ್ನು ಅಲ್ಲೇ ಬಿಟ್ಟು ಬಿಡುವುದು ಒಂದು ನಿರ್ದಯ ಆಗ್ತದೆ ಅಂತ, ಒಂದು ದಯೆ ತುಂಬಿದ ದಯಾಳುತನ ಅನಿಸ್ಕೊಳ್ಳೋದಿಲ್ಲ. ಅನ್ಕೈಂಡ್, ನಾವು ಅದನ್ನು ಅಲ್ಲೇ ಬಿಟ್ಟರೆ ನಿರ್ದಯೆಯಿಂದ ನಾವು ವರ್ತಿಸಿದಂತೆ ಆಗ್ತದೆ. ಯಾಕೆ ಅನ್ನೋದನ್ನ ಕವಯಿತ್ರಿ ಮುಂದೆ ಹೇಳ್ತಾರೆ. It might crawl to the floor. ಇದು ತೆವಳುತ್ತಾ ತೆವಳುತ್ತಾ ನೆಲಕ್ಕೆ ಹೋಗಬಹುದು. We must take care. ನಾವು ಆದ್ರಿಂದ ಕಾಳಜಿ ವಹಿಸಬೇಕು. That no one squashes it. ಯಾರು ಅದನ್ನ ಹೊಸಕೆ ಹಾಕಬಾರ್ದು. ಅಂದ್ರೆ ಯಾರು ನೋಡದೆ ಅದು ನೆಲದಲ್ಲಿ ಹೋಗುವಾಗ ಯಾರ್ದು ನೋಡದೆ ಅದನ್ನು ತುಳಿದು ಬಿಡ್ಬೋದು. ಅದು ಅಲ್ಲೇ ಹೊಸಕಿದಂತೆ ಅಲ್ಲೇ ಜಜ್ಜಿ ಹೋಗ್ಬೋದು, ಸ್ಕ್ವಾಶ್ ಆಗ್ಬೋದು, ಅಂದ್ರೆ ಜಜ್ಜಿ ಹೋಗೋದು. ಈಗ ನಾವು ನಿಂಬೆ ಹಣ್ಣನ್ನು ಒಂದು ಇದರಲ್ಲಿ ಹಾಕಿ ಸ್ಕ್ವೀಸ್ ಮಾಡ್ತೀವಿ, ನೋಡ್ತಿರ್ಲಿಲ್ಲ, ಆ ರೀತಿ ಸ್ಕ್ವಾಶ್ ಆಗ್ಬೋದು. You understand? ನೀನು ಗೊತ್ತಾಗ್ತದೆಯಾ? And carry it outside. ಆದ ಕಾರಣ ಅದನ್ನು ತೆಗೆದುಕೊಂಡು ಹೊರಗೆ ಹೋಗು. ವಿತ್ ಕೇರ್ಫುಲ್ ಹ್ಯಾಂಡ್, ಕಾಳಜಿಯಿಂದ ಅದನ್ನು ತೆಗೆದುಕೊಂಡು, ಕೈಯಲ್ಲಿ ಕಾಳಜಿಯಿಂದ, ಅತ್ಯಂತ ಕಾಳಜಿಯಿಂದ ಅದನ್ನು ಹಿಡಿದುಕೊಂಡು ಹೊರಗೆ ಹೋಗು. To eat a daffodil. Daffodil ಅಂತಂದ್ರೆ ಒಂದು ಹೂವು, ಅದನ್ನ ಅದು ಬಸವನ ಹುಳು ತಿಂತದೆ ಅಂತ. ಆ ಡೆಫೋಡಿಲ್ ಅನ್ನು ತಿನ್ನಲು ಬಿಡು ಅಂತ. ಡೆಫೋಡಿಲ್ ಅಂದ್ರೆ ಸ್ಪ್ರಿಂಗ್ ಸೀಸನ್, ಈ ವಸಂತ ಋತುವಿನ ಆರಂಭದಲ್ಲಿ ಅರಳುವಂತ ಒಂದು ಹೂವು ಡೆಫೋಡಿಲ್ ಅಂತ. I see then that a kind of faith prevails. ಆಮೇಲೆ ನಾನು ಹೇಳ್ತೀನಿ, ನಾನು ನೋಡ್ತೀನಿ, ಒಂದು ತರದ ನಂಬಿಕೆ ಪ್ರಚಲಿತದಲ್ಲಿದೆ ಅಂತ. ಏನು ನಂಬಿಕೆ ಅಂತ? Your gentleness is moulded still by words. ನಿಮ್ಮ ಏನು ಒಂದು ಜೆಂಟಲ್ನೆಸ್ ಅಂದ್ರೆ ನಿಮ್ಮ ಒಂದು ವಿನಯಶೀಲತೆ, ಅದು ಕೇವಲ ಮಾತುಗಳಲ್ಲಿ ಕಟ್ಟಿ ಹಾಕಲಾಗಿದೆ, ಮಾತುಗಳಲ್ಲಿ ಕಾಣ್ತದೆ ನಿಮ್ಮ ಒಂದು ವಿನಯಶೀಲತೆ, ಒಂದು ಮೆತ್ತಗಿನ ಇರುವಿಕೆ. ಮನುಷ್ಯ ಬಹಳ ಸಾಫ್ಟ್ ಅಂತ ಹೇಳ್ತೀವಿ ನಾವು. ಆ ಥರದ ರೀತಿ ಕೇವಲ ಮಾತುಗಳಲ್ಲಿ, ಶಬ್ದಗಳಲ್ಲಿ ಗೊತ್ತಾಗ್ತದೆ. From me who have trapped mice and shot wild birds? From me. ಈಗ ನನ್ನನ್ನೇ ಕೇಳೋದಾದ್ರೆ ಕವಿತ್ರಿ ಹೇಳ್ತಾಳೆ, ಯಾರು ಆ ಇಲಿಯನ್ನು ಹಿಡಿದರು ಮತ್ತೆ ಆ ಕಾಡು ಹಕ್ಕಿಗಳನ್ನು ಹೊಡೆದರು? ಆ ಇಲಿಯನ್ನು ಹಿಡಿದು ಬೋನ್ನಲ್ಲಿ ಹಾಕಿದವರು ಯಾರು? ಆ ಕಾಡು ಹಕ್ಕಿಗಳನ್ನು, ಪಕ್ಷಿಗಳನ್ನು ಹೊಡೆದವರು ಯಾರು? From me who drowned your kittens? ಆ ಚಿಕ್ಕ ಬೆಕ್ಕಿನ ಮರಿಗಳನ್ನು ಮುಳುಗಿಸಿದವರು ಯಾರು? ಹೂ ಬಿಟ್ರೇಡ್ ಅಂದ್ರೆ ಏನೋ ದ್ರೋಹ ಮಾಡಿದವೆ ಅಂತ ತಿಳಿದುಕೊಂಡು ಆ ಬೆಕ್ಕಿನ ಮರಿಗಳಿಗೆ ಕಿರುಕುಳ ಕೊಟ್ಟವರು, ಮುಳುಗಿಸಿದವರು ಯಾರು? ನನ್ನ ಹಿಡಿದುಕೊಂಡು ಹೇಳ್ತೀನಿ ಅಂತ ಕವಯಿತ್ರಿ ಹೇಳ್ತಾರೆ. ಅಂದ್ರೆ ನಾವು ಈ ರೀತಿ ನಡೆದುಕೊಳ್ತೇವೆ ಅಂತ. ನಾವು ಕೆಲವೊಮ್ಮೆ ಅಗ್ದಿ ದಯಾಳುಗಳದೇವೆ ಎನ್ನುವ ಹಾಗೆ ತೋರಿಸ್ಕೋತೀವಿ, ಆದ್ರೆ ನಿರ್ದಯಿಯಾಗಿ ನಡೆದುಕೊಳ್ತೀವಿ. ಇಲಿಗಳನ್ನು ಬೋನ್ನಲ್ಲಿ ಹಿಡಿದು ನೀರಿನಲ್ಲಿ ಮುಳುಗಿಸಿ ಕೊಲ್ತೀವಿ. ಹೀಗೆ ಕೆಲವೊಮ್ಮೆ ತುಂಬಾ ಕಟುಕರ ಹಾಗೆ ನಾವು ನಡೆದುಕೊಳ್ತೀವಿ ಅಂತ ಕವಯಿತ್ರಿ ಹೇಳ್ತಾರೆ. Your closest relatives and who purveyed, purveyed ಅಂದ್ರೆ carried on, delivered, the harshest kind of truth to many another. ಅತ್ಯಂತ ಕಟುವಾದ ಸತ್ಯವನ್ನು ಎಷ್ಟೋ ಜನರಿಗೆ, ಎಷ್ಟೋ ಬೇರೆಯವರಿಗೆ ಹೇಳ್ತಾರೆ. But that is how things are. ಆದರೆ ಈ ವಿಷಯಗಳು ಈ ನಡೆಯುವುದೇ ಹೀಗೆ ಅಂತ, ಈ ಘಟನೆಗಳು ವಿಷಯಗಳು ನಡೆಯುವುದೇ ಹೀಗೆ ಅಂತ. I am your mother and we are kind to snails. ನಾನು ನಿನ್ನ ತಾಯಿ, and we are kind to snails ಅಂತ. ನಾವು ಬಸವನ ಹುಳುಗಳಿಗೆ ದಯೆ ತೋರ್ಬೇಕು, ಅವುಗಳ ಜೊತೆ ದಯೆಯಿಂದ ವರ್ತಿಸಬೇಕು ಅಂತ. ಅಂದ್ರೆ ಈ ನಮ್ಮ ವರ್ತನೆಯಲ್ಲಿ ಹೀಗೆ ಕಾಂಟ್ರಾಡಿಕ್ಷನ್ ಇರಬಾರ್ದು, ವಿರೋಧಾಭಾಸಗಳು ಇರಬಾರ್ದು. ನಾವು ಹೇಗೆ ಪ್ರಾಣಿಗಳಿಗೆ ಪಕ್ಷಿಗಳಿಗೆ ದಯೆಯನ್ನು ತೋರ್ಬೇಕು ಅಂತ ನಾವು ಒಂದು ಕಡೆ ಬೋಧನೆಯನ್ನು ಮಾಡ್ತೇವೆ, we preach, ಅದೇ ರೀತಿ ನಾವು ನಡೆದುಕೊಳ್ಬೇಕು. ಈ ಪ್ರಾಣಿ ಪಕ್ಷಿಗಳನ್ನು ನಾವು ಕರುಣೆಯಿಂದ ದಯೆಯಿಂದ ನೋಡ್ಬೇಕು, ಅವುಗಳನ್ನು ಹೊಡೆದು ಬಾರ್ದು, ಅವುಗಳನ್ನು ಸಾಯಿಸಬಾರ್ದು, ಹಿಂಸಿಸಬಾರ್ದು ಅಂತ ಕವಯಿತ್ರಿ ಈ ಪುಟ್ಟ ಕವನದಲ್ಲಿ ಅತ್ಯಂತ ಮನಮುಟ್ಟುವ ಹಾಗೆ ಹೇಳಿದ್ದಾರೆ. ಇಲ್ಲಿಗೆ ಈ 5 ಇಯರ್ ಓಲ್ಡ್ ಎನ್ನುವ ಕವನ ಮುಗಿಯಿತು. ಇಲ್ಲಿ ಗ್ಲಾಸರಿಯಲ್ಲಿ ಕೆಲವೊಂದು ಪದಗಳನ್ನು ಕೊಟ್ಟಿದ್ದಾರೆ, ನಾನು ನಿಮಗೆ ಅಲ್ಲಲ್ಲಿ ಹೇಳಿದ್ದೀನಿ. ವಿಂಡೋ ಸಿಲ್ ಅಂದ್ರೆ lower wooden frame of the window, usually flat and broad. ನಿಮ್ಗೆ ಗೊತ್ತಿರಬೇಕು, ಈಗೆಲ್ಲ ಕಬ್ಬಿಣದ ಚೌಕಟ್ಟುಗಳನ್ನು ಮಾಡ್ತಾ ಇದ್ದಾರೆ. ಮೊದಲೆಲ್ಲ ನಾವು ಕಟ್ಟಿಗೆ ಚೌಕಟ್ಟನ್ನು ಜಾಸ್ತಿ ಉಪಯೋಗ ಮಾಡ್ತಿದ್ವಿ. ಆ ಕಿಟಕಿಗೆ ಇರುವಂತಹ ಕಟ್ಟಿಗೆಯ ಒಂದು ಅಗಲವಾದಂಥ ಚೌಕಟ್ಟು, ಅದಕ್ಕೆ ವಿಂಡೋ ಸಿಲ್ ಅಂತ. ತೆಳಗಿನ ಚೌಕಟ್ಟಿನ ಮೇಲೆ ಆ ಬಸವನ ಹುಳು ಬಂದಿತ್ತು ಅನ್ನೋದನ್ನ ಕವಯಿತ್ರಿ ಈ ಕವನದಲ್ಲಿ ಹೇಳ್ತಾರೆ. That no one squashes it, since the snail is a slow creature, it is likely to be crushed under one's foot. ಅಂದ್ರೆ ಈ ಬಸವನ ಹುಳು ತುಂಬಾ ಸ್ಲೋ ಆಗಿ ಹೋಗ್ತದೆ, ಅದು ಫಾಸ್ಟ್ ಆಗಿ ಹೋಗುವಂಥದ್ದಲ್ಲ, ಅತ್ಯಂತ ನಿಧಾನವಾಗಿ ಹೋಗ್ತಾ ಇರ್ತದೆ ಅಂತ ಜೀವಿ ಇದು. ಆದ ಕಾರಣ ಯಾರಾದರೂ ಅದನ್ನ ನೋಡದೆ ಅದನ್ನ ತಮ್ಮ ಪಾದದಿಂದ ಹೊಸಕಿ ಹಾಕಬಾರ್ದು ಅಂತ, ಆ ಪಾದದಲ್ಲಿ ಸಿಕ್ಕು ಅದು ಕ್ರಶ್ ಆಗಬಾರ್ದು ಅಂತ. To eat a daffodil, to feed the snail. The snail eats daffodils, a type of flower that blooms in early spring. ನಾನು ಹೇಳಿದೆ, ವಸಂತ ಋತುವಿನ ಆರಂಭದಲ್ಲಿ ಅರಳುವಂತಹ ಒಂದು ಹೂವು, ಅದಕ್ಕೆ ಡೆಫೋಡಿಲ್ ಅಂತ ಹೆಸರು. A kind of faith prevails. It is commonly believed that character is built rather by words of advice than by imitation of what others actually do. Of course, this is not true. It is only a prevailing belief, not based on truth. ಅಂದ್ರೆ ನಮ್ಮ ಕ್ಯಾರೆಕ್ಟರ್, ನಮ್ಮ ಗುಣ ನಾವು ಏನು ಬೇರೆಯವರಿಗೆ ಅಡ್ವೈಸ್ ಮಾಡ್ತೀವಲ್ಲ, ಬುದ್ಧಿ ಹೇಳ್ತೀವಲ್ಲ, ಅದ್ರ ಮೇಲೆ ನಿರ್ಧಾರ ಆಗಬಾರ್ದು, ನಾವು ಅದರಂತೆ ನಡಿಬೇಕು ಅನ್ನೋದನ್ನ ಇಲ್ಲಿ ಹೇಳ್ತಾರೆ. ಸ್ಟಿಲ್ ಅಂದ್ರೆ ಇವನ್ ನಾವು, ಆದರೂ ಕೂಡ ಅಂತ. ಪರ್ವೇಡ್, ಕ್ಯಾರಿಡ್ ಆನ್, ಡೆಲಿವರ್ಡ್ ಅಂದ್ರೆ ಇಲ್ಲಿ ಆ ಮಾತನ್ನು ಒಬ್ಬರಿಂದ ಒಬ್ಬರಿಗೆ ಹೇಳುವುದು, ಹೀಗಿರ್ಬೇಕು, ನಾವು ಹೀಗೆ ಪ್ರಾಣಿಗಳಿಗೆ ಹೀಗೆ ಮಾಡಬೇಕು ಅಂತ. ಆದ್ರೆ ನಾವು ಮಾಡುವುದೇ ಬೇರೆ ಅನ್ನೋದು. ಇಲ್ಲಿಗೆ ಈ ಪುಟ್ಟ ಪದ್ಯ ಮುಗಿಯಿತು. ಮತ್ತೆ ಮುಂದಿನ ಗದ್ಯ ಪದ್ಯಗಳೊಂದಿಗೆ ಭೇಟಿಯಾಗೋಣ. ಅಲ್ಲಿಯವರೆಗೂ ಎಲ್ಲ ವಿದ್ಯಾರ್ಥಿಗಳಿಗೂ ನನ್ನ ವಂದನೆಗಳು.